ಅಫಜಲಪುರದಲ್ಲಿ ಬಿಜೆಪಿ ಬೃಹತ್ ಪ್ರತಿಭಟನೆ, ಬೆಲೆ ಏರಿಕೆ ವಿರುದ್ಧ ಗಟ್ಟಿಯಾದ ಧ್ವನಿ. ರಾಜ್ಯ ಸರ್ಕಾರದ ನಿರಂತರ ಬೆಲೆ ಏರಿಕೆಗೆ ವಿರೋಧಿಸಿ ಅಫಜಲಪುರದಲ್ಲಿ ಬಿಜೆಪಿ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಮತ್ತು ಬಿಜೆಪಿ ಮುಖಂಡ ನಿತಿನ್ ಗುತ್ತೇದಾರ್ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಗ್ಯಾರಂಟಿ ಯೋಜನೆಗಳ ನೆಪದಲ್ಲಿ ಸರ್ಕಾರ ಜನರ ಬದುಕಿಗೆ ತೀವ್ರ ಹೊರೆ ತಂದಿದೆ ಎಂದು ಅವರು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಮಾತನಾಡಿದ ನಿತಿನ್ ಗುತ್ತೇದಾರ್, ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದ ಸಾಮಾನ್ಯ ಜನರು ಸಂಕಷ್ಟ ಅನುಭವಿಸುತ್ತಿದ್ದಾರೆಂದು ಹೇಳಿದರು. ರೈತರ ಬೆಳೆಗಳಿಗೆ ಸೂಕ್ತ ಬೆಂಬಲ ಇಲ್ಲದಿರುವುದರ ಜೊತೆಗೆ ಭೀಮಾ ನದಿ ಪಕ್ಕದ ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉದ್ಭವಿಸಿರುವುದನ್ನು ಅವರು ಉಲ್ಲೇಖಿಸಿದರು. ಭೀಮಾ ನದಿಗೆ ಒಂದು ವಾರದೊಳಗೆ ನೀರು ಹರಿಸಬೇಕು ಮತ್ತು ತೊಗರಿ ಬೆಳೆ ಇನ್ಶೂರೆನ್ಸ್ ಹಣವನ್ನ ತುರ್ತಾಗಿ ರೈತರ ಖಾತೆಗೆ ಜಮಾ ಮಾಡಬೇಕೆಂದು ಅವರು ಸರ್ಕಾರವನ್ನ ಆಗ್ರಹಿಸಿದರು.
ನಮಗೆಲ್ಲ ತಿಳಿದಿರುವಂತೆ ಏನು ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಹೆಸರಿನ ಮೇಲೆ ಅಧಿಕಾರಕ್ಕೆ ಬಂದಂಥ ಈ ರಾಜ್ಯ ಕಾಂಗ್ರೆಸ್ ಸರ್ಕಾರ ಇವತ್ತಿನ ದಿವಸ ದಲಿತರ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನು ದುರ್ಬಳಕೆ ಮಾಡುವ ಮುಖಾಂತರ ಪರಿಶಿಷ್ಟ ವರ್ಗಕ್ಕೆ ಸೇರಿದಂಥ ವಾಲ್ಮೀಕಿ ನಿಗಮದ ಒಂದು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಅನುದಾನವನ್ನು ದುರ್ಬಳಕೆ ಮಾಡಿ, ಅದಲ್ಲದೆ ಇವತ್ತಿನ ದಿವಸ ರಾಜ್ಯದಲ್ಲಿ ಜೀವನಾವಶ್ಯಕ ವಸ್ತುಗಳಾದಂಥ ಪೆಟ್ರೋಲ್, ಡೀಸೆಲ್ ಬೆಲೆ ಹೆಚ್ಚಿಗೆ ಮಾಡಿಕೊಳ್ಳೋದು ಮತ್ತು ಹಾಲಿನ ದರ ಹೆಚ್ಚಿಗೆ ಮಾಡ್ಕೊಳ್ಳೋದು, ವಿದ್ಯುತ್ ದರ ಹೆಚ್ಚಿಗೆ ಮಾಡೋದು, ಅದರಂತೆ ಇವತ್ತಿನ ದಿವಸ ಮುದ್ರಾಂಕ ಶುಲ್ಕ ಹೆಚ್ಚಿಗೆ ಮಾಡೋದು, ಎಲ್ಲ ಸಂಪೂರ್ಣವಾಗಿ ಇವತ್ತಿನ ದಿವಸ ರೈತರಿಗೆ ಹೊರೆಯನ್ನು ಮಾಡುವುದನ್ನು ಇವತ್ತು ನಾವು ಖಂಡಿಸ್ತಾ ಇದ್ದೀವಿ. ಅದರಂತೆ ಸಂವಿಧಾನ ವಿರೋಧಿಯಾದಂಥ ಈ ಕಾಂಗ್ರೆಸ್ ಸರ್ಕಾರ ಇವತ್ತ ಅಲ್ಲಿ ರಾಜ್ಯದಲ್ಲಿರುವಂಥ ನಮ್ಮ ಬಿಜೆಪಿಯ ಹದಿನೆಂಟು ಶಾಸಕರನ್ನು ಅಮಾನತು ಮಾಡಿರುವುದನ್ನು ನಾವು ಖಂಡಿಸ್ತಾ ಇದ್ದೀವಿ. ಕೂಡಲೇ ಅಮಾನತು ಮಾಡಿರುವಂಥ ಶಾಸಕರನ್ನು ಇವತ್ತು ಮರಳಿ ತೆಗೆದುಕೊಳ್ಬೇಕೆನ್ನುವಂಥ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಯಾರು ರಾಜ್ಯ
ರಾಜ್ಯ ಬಿಜೆಪಿ ಒಬಿಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಅವ್ವಣ್ಣ ಮ್ಯಾಕೇರಿ, ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆ ನೀತಿ ಜನರ ಜೀವನ ಶೈಲಿಯನ್ನ ದುಸ್ತರವನ್ನಾಗಿಸಿದೆ ಎಂದು ಟೀಕಿಸಿದರು. ಪುರಸಭೆ ಕಾರ್ಯಾಲಯವನ್ನ ಮಿನಿ ವಿಧಾನಸೌಧಕ್ಕೆ ಸ್ಥಳಾಂತರ ಮಾಡುವ ನಿರ್ಧಾರವನ್ನು ಕೂಡ ಅವರು ವಿರೋಧಿಸಿದರು. ಬಸವೇಶ್ವರ ಪಟ್ಟಣದಿಂದ ಆರಂಭಗೊಂಡ ಪ್ರತಿಭಟನಾ ಮೆರವಣಿಗೆ ತಹಶೀಲ್ದಾರ್ ಕಚೇರಿಯವರೆಗೆ ತಲುಪಿದ್ದು,
ಬೆಲೆ ಏರಿಕೆ ಅಲ್ಲದೆ ಈ ಗ್ಯಾರಂಟಿ ಯೋಜನೆಗಳು ಏನು ಸರ್ಕಾರ ಮಾಡಿದೆ, ಈ ಗ್ಯಾರಂಟಿ ಯೋಜನೆ ಸುಮ್ಮನೆ ಹೇಳಕ್ಕೆ ಗ್ಯಾರಂಟಿ ಯೋಜನೆಗಳು ಇವು. ನಮ್ಮಿಂದ ಸಾಮಾನ್ಯ ಜನರಿಂದಾನೇ ದುಡ್ಡು ಕಿತ್ಕೊಂಡು ಈ ಗ್ಯಾರಂಟಿಗೆ ಬೆಳ ಬಳಸ್ಕೊಳ್ತಾ ಇರುವ ಈ ಕಾಂಗ್ರೆಸ್ ಸರ್ಕಾರ. ಯಾಕಂದ್ರೆ ತಾವು ನೋಡಬಹುದು ಯಾವ ರೀತಿ ಹಾಲಿನ ದರ ಆಗಿರ್ಬೋದು ಮತ್ತು ಬೇರೆ ಬೇರೆ ಇದರಲ್ಲಿ ಡೀಸೆಲ್ ಮತ್ತು ಬೇರೆ ಒಂದು ಇದರಲ್ಲಿ ಹೆಚ್ಚಿನ ಒಂದು ಆ, ದರವನ್ನು ಏರಿಸಿದ್ದು ಸರ್ಕಾರ. ಮತ್ತು ಅದರ ಜೊತೆಗೆ ಇವತ್ತು ನಮ್ಮ ತಾಲೂಕಿನಲ್ಲಿ ಈಗಾಗ್ಲೇ ತಮ್ಮೆಲ್ಲರಿಗೂ ಗೊತ್ತಿದ್ದ ವಿಷಯ, ಸುಮಾರು ಒಂದು ಮೂರು ವರ್ಷ ಈ ಟೆಂಡರ್ ಆಯ್ತು. ಏನಪ್ಪಾ ಅಂದ್ರೆ ನಮ್ಮ ಕೆರೆ ತುಂಬಾ ಯೋಜನೆ ಟೆಂಡರ್ ಆಯ್ತು. ಅದು ಕಾಮಗಾರಿ ಎಲ್ಲಿ ಪ್ರಗತಿಯಲ್ಲಿಲ್ಲ, ಅದು ಯಾವ ಕೆರೆಗಳು ತುಂಬ ತುಂಬಿಲ್ಲ. ತಾಲೂಕಿನ ಶಾಸಕರು ಕೂಡ ಈ ಡೆವಲಪ್ಮೆಂಟ್ ವಿಷಯದಲ್ಲಿ ಯಾವುದೇ ಒಂದು ಕಾಳಜಿ ಕೂಡ ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ರಸ್ತೆಗಳು ಕೂಡ ಸಾಕಷ್ಟು ರಸ್ತೆಗಳು ಕೂಡ ಹದಿಗಟ್ಟು ಹೋಗಿದೆ. ಈಗ ಬೇಸಿಗೆ ಕಾಲ, ಬೇಸಿಗೆ ಎದುರಿಸ್ತಾ ಇದ್ದೀವಿ. ಕುಡಿಯ ನೀರಿನ ಸಮಸ್ಯೆ ಕೂಡ ಬಹಳ ಇದೆ. ಈಗ ಈ ನಮ್ಮ ಭೀಮಾ ನೀರಾವರಿ ನಮ್ಮ ಉಜನಿ ವತಿಯಿಂದ ನಾನು ಈ ತಮ್ಮ ಮೂಲಕ ನಾನು ಮನವಿ ಮಾಡ್ತೀನಿ. ಆ ನಮ್ಮ ಉಜನಿ ಮಹಾರಾಷ್ಟ್ರ ಆ ಸರ್ಕಾರಕ್ಕೆ ಹೋಗಿ ಒತ್ತಡ ಮಾಡಿ ನಮ್ಮ ಭೀಮಾ ಏತ್ ನೀರಾವರಿಗೆ ಅಲ್ಲಿ ಎಷ್ಟು ಟಿ ಎಂ ಸಿ ಸ್ಟಾಕ್ ಇದೆ ಅಂತಕ್ಕಂಥದ್ದು ನೋಡ್ಕೊಂಡು ನಮ್ಮ ಭೀಮಾ ಭೀಮೆಗೆ ನೀರ್ ಬಿಡ್ತಕ್ಕಂತ ವ್ಯವಸ್ಥೆ ಕೂಡ ಆಗ್ಬೇಕು. ಒಂದು ವೇಳೆ ಕುಡಿಯ ನೀರಿನ ಸಮಸ್ಯೆ ಬಗೆಹರ್ಲಿಲ್ಲ ಅಂದ್ರೆ ಮುಂಬರ್ತಕ್ಕಂತ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಉಗ್ರವಾದ ಹೋರಾಟವನ್ನು ನಮ್ಮ ಪಕ್ಷ ವತಿಯಿಂದ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಈ
ಬೆಲೆ ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಒಂದ್ ವೇಳೆ ಬೆಲೆ ಏರಿಕೆ ಕಡಿಮೆ ಮಾಡದೆ ಹೋದ ಪಕ್ಷದಲ್ಲಿ ತಮ್ಮ ಹೋರಾಟ ಯಾವ ರೀತಿಯಾಗಿ ಮುಂದುವರಿತದೆ ಬಿಜೆಪಿ?
ನಮ್ಮ ಪಕ್ಷದ ಹೋರಾಟ ಈಗಾಗಲೇ ತಾವು ನೋಡಿದ್ರಿ. ಮೊನ್ನೆ ತಾನೇ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ಎಲ್ಲ ಆ ನಮ್ಮ ರೈತ ನಾಯಕರಾಗಿರುವಂತಹ ಯಡಿಯೂರಪ್ಪಾಜಿಯವರ ನೇತೃತ್ವದಲ್ಲಿ ಮೊನ್ನೆ ನಾವು ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡಿದೀವಿ. ಅದರಂತೆ ಪ್ರತಿ ಒಂದು ತಾಲೂಕಿನಲ್ಲಿ ನಾವು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ನಾವು ಇದೇ ರೀತಿ ಪ್ರತಿಭಟನೆ ಮಾಡ್ತಾ ಮುಂದೂ ಕೂಡ ಹೋರಾಟ ನಿರಂತರವಾಗಿರುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.
ಅಲ್ಲಿಯ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಅಶೋಕ್ ಬಗ್ಲಿ, ತಾಲೂಕು ಬಿಜೆಪಿ ಅಧ್ಯಕ್ಷ ವಿದ್ಯಾಧರ್ ಮಂಗಳೂರು, ಪ್ರಧಾನ ಕಾರ್ಯದರ್ಶಿ ಧಾನು ಪತಾಟೆ, ಶರಣು ಪದಕಿ, ಮಹಿಳಾ ಉಪಾಧ್ಯಕ್ಷ ಚಂದಮ್ಮ ಪಾಟೀಲ್ ಸೇರಿದಂತೆ ಅನೇಕ ಪ್ರಮುಖರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.